开了。<Hold> ಅಲ್ಲಿ ಸಹಯನೇದ ಪ್ರಾರ್ಥನೆ ಪ್ರಾರ್ಥನೆ ಈ ಶಿರಸ್ಯಾಡ ಗ್ರಾಮದೊಳಗ ಅಹ ಏನಲ್ಲ ಇಲ್ಲಿ ತಾಯಿ ಭೂಕಾಂತ ದೇವಿಯ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಹೌದು ಹೌದು ಏನು ಮಾಡ್ಯಾರೂ ಎರಡು ಸೂಪ್ರಸಿದ್ಧ ಡೋಳಿ ನಿಮಗನ ಬರಮಾಡಿಕೊಂಡಾರ ಹೌದು ಹೌದು ಬರಮಾಡಿಕೊಂಡಾರ ಈಗ ಅವು ಎರಡೂ ಮೇಲಿನ ಕಾರ್ಯಕ್ರಮ ಈಗಾಗಲೇ ಸರಾಗ ರೂಪದಿಂದ ಸಾಗಿ ಹೊಂಟಾವು ಆ ಹೊಳಗ ನಾವು ಹೊಂಟಂಗಾಗ್ಯದ ಇಲ್ಲಿ ಎಂತ ಮಾತು ಹೇಳ್ಬೇಕಾಗ್ಯದ ನಾವು ಮಾತು ಇಲ್ಲಿ ನಾವು ಹೇಳುವಂತ ಮಾತು ಜನರ ಮನಸ್ಸಿಗೆ ಮುಟ್ಟುವಂಗ ಹೇಳ್ಬೇಕಾಗ್ಯದ ನಾವು ಹೌದು ಮುಟ್ಟಂಗ ಇರ್ಬೇಕಾದ್ರೆ ಪ್ಯಾಟಂಗಿರ್ಬಾರ್ದಪ್ಪ ಮಾತಾ ಮಾತ ಒಂದು ಊರಾಗ ತಂದಿ ಮಗ ಇದ್ದರು ಹಾಗೆ ಬೇರೆ ಒಂದು ಊರ ತಂದಿ ಮಗ ಇದ್ದರು ತಂದಿ ಮಗ ಇದ್ರು ತಾಯಿ ಇದ್ದಿದ್ದಿಲ್ಲ ಹ ಆ ತಂದಿ ಆ ಮಗ ಹೈರಾಣ ಆಗಬಾರ್ದು ಹೈರಾಣ ಆಗಬಾರ್ದು ನನ್ನ ಮಗನಿಗೆ ಸಾಲಿ ಕಲಿಸಬೇಕು ಹೌದು ಶಾಲಿ ಕಲಿಸಬೇಕು ಅಂತೇಳಿ ಮಗನಿಗೆ ಸಾಲಿಗೆ ಹಚ್ಚದ ಬಡತನ ಪರಿಸ್ಥಿತಿ ಇತ್ತು ಇತ್ತು ತಂದಿ ಲೆಕ್ಕ ಕೆಲಸಕ್ಕೆ ಹೋಗ್ತಿದ್ದ ಹೋಗ್ತಿದ್ದ ಕೆಲಸಕ್ಕೆ ಹೋಗಿ ಮಗನಿಗೆ ಸಾಲಿ ಕಲಿಸ್ತಿದ್ದ ಹಿರಿಸಿಡದಾಗ ಹತ್ತನೇ ತನ ಸಾಲಿ ಅಷ್ಟೇ ಇತ್ತು ಸಾಲಿ ಹತ್ತನೇ ತನ ಮುಗಿತ್ತು ಹೌಯಪ್ಪ ಹೋದ ಮುಗಿತ್ತು ಮಗ ಹೇಳ್ತಾನ ಅಪ್ಪಗ ಏನಪ್ಪಾ ಅಪ್ಪ ಯಪ್ಪ ಹತ್ತನೇ ಹತ್ತಿ ಅದ ನಾ ಮುಂದಿನ ಶಿಕ್ಷಣಕ್ಕಾಗಿ ಬಿಜಾಪುರಕ್ಕೆ ಹೋಗ್ತೀನಿ ಸಿಟಿಗೆ ಹೋಗ್ತೀನಿ ಅಪ್ಪ ಅಂದ ಕೂಡಿನಿ ಅಪ್ಪಗ ಚಿಂತೆ ಆಯ್ತು ಹೌದು ಹೌದು ಇಲ್ಲೇ ಸಾಲಿ ಕಲಿಸಬೇಕಾದ್ರೆ ಕೂಲಿ ನಾಲಿ ಮಾಡೀನಿ ಮಾಡೀನಿ ಮಗ ಬಿಜಾಪುರಕ್ಕೆ ಹೋಗ್ತೀನಿ ಅಲ್ಲ ಅಲ್ಲಿ ರೊಕ್ಕ ಜಾಸ್ತಿ ಬೇಕು ಹೌದು ಹೌದು ಕೂಲಿ ನಾಲಿ ಮಾಡಿದ್ರೆ ಕೈಗೆ ಹತ್ತಲ್ಲ ಹತ್ತೋದಿಲ್ಲ ನಾನು ದುಡ್ಲಿಕ್ಕೆ ನಿಂದಿರ್ಬೇಕು ಹೌದು ಒಂದೇ ರೊಕ್ಕ ಕೊಡ್ತಾರ ಅದೇ ರೊಕ್ಕ ತಗೊಂಡು ಹೋಯ್ ನಾನು ಮಗನಿಗೆ ಸಾಲಿ ಕಲಿಸ್ಬೇಕು ಬಿಜಾಪುರದಾಗ ಸಾಲಿ ಹೇಳಿ ತಂದಿ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಬಿಜಾಪುರದಾಗ ಕಾಲೇಜ್ ಅಡ್ಮಿಷನ್ ಮಾಡಿ ಮಾಡಿ ಮಗನಿಗೆ ಬಿಜಾಪುರದಾಗ ಸಾಲಿ ಕಲಿಸ್ತಿದ್ದ ಕಲಿಸ್ತಿದ್ದ ತಂದಿ ಸಿರ್ಸಿಯಾಡೊಳಗ ದುಡ್ಲಿಕ್ಕೆ ನಿಂತಿದ್ದ ಹೌದು ಬಿಜಾಪುರದಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದ ದೊಡ್ಡ ನೌಕರಿ ಆಯ್ತು ನೌಕರಿ ಆಯ್ತು ಅವಾಗ ನಮ್ಮ ಮೊದಲು ನಮ್ಮ ಅಪ್ಪಿಗೆ ಹೇಳ್ಬೇಕು ಹೌದು ಇದಕ್ಕೆಲ್ಲ ನಮ್ಮ ಅಪ್ಪನೇ ಕಾರಣ ನಮ್ಮ ಅಪ್ಪ ನಮ್ಮ ಅಪ್ಪ ಖುಷಿ ಆಗ್ತಾನ ಅಲ್ಲಿಗೆ ಫೋನ್ ಹಚ್ಚದ ಹಚ್ಚಿ ಹತ್ತ ಏನತ್ತ ಅಪ್ಪ ಅಪ್ಪ ಇಷ್ಟು ದಿವಸ ಹೈರಾಣ ಹೈರಾಣಪ್ಪನೂ ಪ್ರತಿಫಲ ಸಿಕ್ತು ಹೌದು ಸಿಕ್ತು ನನಗ್ ನೌಕರಿ ಆಯ್ತು ಅಪ್ಪ ಅಂದ ಹೌದು ಹೇಳ ತಂದಿಗೆ ಹಾಲು ಕೊಡದಟ್ಟು ಸಂತೋಷ ಆಯ್ತು ಆಯ್ತು ಆನಂದ ಆನಂದಾಯ್ತು ಹೌಬ ತಂದಿ ಆನಂದದಾಗಿದ್ದ ಆಯ್ತಾ ಮಗ ಒಂದು ಮಾತಾ ಏನ್ ಹೇಳ್ತಾನಪ್ಪ ಮಾತಾ ಅಪ್ಪ ಯಪ್ಪ ನೀನು ಖುಷಿ ಒಳಗಾಗಿ ಅರಿ ಇನ್ನೊಂದು ಮಾತು ಹೇಳ್ತೀನಿ ನನ್ನ ಮ್ಯಾಗ ಸಿಟ್ಟಿಗೆ ಬರಬೇಡಪ್ಪ ಅಂದ ಹೌದು ಹೇಳುವ ಅವಾಗ ತಂದೆ ತನ ಏನಂದ ಎಪ್ಪಾ ನೀ ತಾಯಿ ಇರ್ಲಾರ್ದು ಪರೇಶಿ ಮಗ ಅದಿ ನಿನ್ನ ನಿನ್ ಮ್ಯಾಗ ನಾ ಹೆಂಗ್ ಸಿಟ್ಟು ಮಾಡಿಕೊಳ್ಳಿ ಹೋಲೋ ಸಿಟ್ಟು ಮಾಡಿಕೊಳ್ಳಲ್ಲ ಮಗನ ಹೇಳದ ಹೌದು ಹೇಳಂತ ಹೇಳ ಅವಾಗ ಮಗ ಹೇಳ್ತಾನ ಅಪ್ಪ ಬಿಜಾಪುರದಾಗ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ ಮಾಡ್ಯ ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ ಹಾಳ ಹೌದು ಇಬ್ಬರು ಎಂಟು ದಿವ್ಸ ಆಗೋ ಲಗ್ನ ಇಟ್ಟುಕೊಂಡಿವಗ್ನಕ್ ಬರ್ಬೇಕಂತ ಹೇಳದ ಹೌದಾ ಕೇಳ ಮಗ ನನಗೆ ಬಿಟ್ಟು ಹೆಣ್ಣು ನೋಡೋಣ ತಂದಿಗೆ ಬರಲಿಲ್ಲ ಬರ್ಲಿಲ್ಲ ಹೌದ್ ನಿನ್ನ ಖುಷಿ ನೀ ನನ್ನ ಖುಷಿ ಅಂತ ಹೇಳ್ತಾನೆ ಹೇಳ್ತಾನ ನಿನ್ನ ಖುಷಿ ನನ್ನ ಖುಷಿ ನಿನ್ನ ಸಂತೋಷ ಸಂತೋಷ ಆ ಹುಡುಗಿ ನಿನಗೆ ಇಷ್ಟ ಆಗ್ಯದೊಂದು ಬಳಕೆ ಮುಗಿತ್ತು ಎಂಟು ದಿವಸ ಆಗೋ ಲಗ್ನಕ್ ಬರ್ತೀನಿ ಹೇಳಿ ಸಿರ್ಸಾಡ್ದಿಂದ ಬಸ್ಸಿಗೆ ಹತ್ತಿ ಬಿಜಾಪುರಕ್ಕೆ ಲಗ್ನಕ್ಕೆ ಹೋದ ಲಗ್ನ ಭಾರಿ ಆಯ್ತು ಭಾರಿ ಆಯ್ತು ಅವಾಗ ತಂದಿ ಹೇಳ್ತಾನ ಏನ್ ಹೇಳ ಎಪ್ಪ ಲಗ್ನ ರೆ ಆಯ್ತು ಹೌದು ತಿರುಗಿ ನಾ ಅಂತ ಹೇಳ್ದ ಹೇಳ ಅವಾಗ ಮಗ ಕಾಲಿಗೆ ಬಿದ್ದ ಭಕ್ ಕಾಲಿ ಬಿದ್ದು ಎಪ್ಪಾ ಎಪ್ಪ ಇರೋದು ನಾವು ಅಭಿನಯ ಮಗ ನನಗ ನೌಕರಿ ಆಗದ ಒಂದ್ ಮನಿ ತಗೊಂಡಿ ನಾನು ಇನ್ ಮ್ಯಾಗ್ ನೀ ಯಾರಿಗೋಸ್ಕರ ದುಡಿಬೇಕು ಹೌದು ಹ ನೀ ದುಡಿಯಾದ ಬೇಡ ನನ್ನ ಮನಿಗೆ ನಡಿ ಕೂತು ಊಟ ಮಾಡಕತ್ತೆಂದ ಮಗ ಹೌ ಕುತ್ತು ಊಟ ಮಾಡಕತ್ತ ಅವರ ತಂದಿ ಹೇಳ್ತಾನ ಮಗನ ಮಗನ ನೌಕರಿ ಇರಬೇಕು ಮನಿ ಇರಬೇಕು ಅದು ನನಗೇನು ಬೇಡ ಹೌದ ಭಗವಂತ ಪಟ್ಟಿರ್ತಕ್ಕಂಥ ಈ ಶರೀರ ಅದ ಈ ಶರೀರದಾಗ ಇನ್ನು ಶಕ್ತಿ ಅದ ಹೌದು ಈ ಶಕ್ತಿ ಹೋಗತನ ನಿನ್ನ ಋಣದಾಗಿರಲ್ಲ ನನ್ನ ತಂದಿ ಹೌದ ಹೇಳ ನನ್ನ ನಿನ್ನ ಋಣವಾಗಿರುವುದಿಲ್ಲ ಅಂತ ಹೇಳಿ ಅಪ್ಪ ಹೋಗದ ಮಗ ಕಣ್ಣೀರ್ ತಗದ ತಗದ್ರನ್ನು ನೋಡ್ಲಿಲ್ಲ ಮತ್ತ ಸಿರಿಸಾಡಕ್ ಬಂದು ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ ಹೌದು ಮುಂದ ಹ ಆ ಬಿಜಾಪುರದಾಗ ನೌಕರಿ ಮಾಡೋ ಮಗನಿಗೆ ಒರಸ್ ತುಂಬರದಾಗ ಭೂಕಾಂತ ದೇವಿಯ ವರವಿನಿಂದ ಒಂದು ಗಂಡಸ್ ಮಗ ಹುಟ್ಟಿ ಬತ್ತು ಹೌದು ಹುಟ್ಟಿ ಬತ್ತು ತಾಯಿ ಆಶೀರ್ವಾದ ಗಂಡಸ್ ಮಗ ಹುಟ್ಟಿ ಬಂದು ಹತ್ತು ವರ್ಷದ ಆದ ಮಗ ಕೇಳ್ತ ನೌಕರಿ ಮಾಡ ಅಪ್ಪಗ ಏನಪ್ಪ ಅಪ್ಪ ಅಪ್ಪ ನಾ ಹುಟ್ಟಿ ಹತ್ತು ವರ್ಷದ ಆಗಿನಿ ನನಗೆ ಒಂದು ಒಂದೊಂದ್ ನೀ ಯಾವ್ರಿಗು ಕರ್ಕೊಂಡು ಹೋಗ್ಲಿಲ್ಲ ಹೌದು ಹೌನು ಯಾವ್ದವ್ರು ನಮ್ಮ ಮನಿಗ್ ಬರ್ಲಿಲ್ಲ ಬರ್ಲಿಲ್ಲ ನಮಗ್ ಮಂಡಿ ಮಕ್ಕಳು ಬಂದು ಬಳಗ ಅದಾರು ನಾವೇನು ಪರದೇಶ ಇದ್ದೀವಪ್ಪ ಅಂತ ಕೇಳ್ತು ಹತ್ತು ವರ್ಷದ ಕೋಸ ಹೌದು ಕೇಳ್ತಪ್ಪ ಕೇಳ್ತು ಅವಾಗ ನೌಕರಿ ಅಪ್ಪ ಹೇಳ್ತಾನ ಏನ್ ಹೇಳ ಯಪ್ಪಾ ನಾವು ಪರದೇಶಿಗಳಲ್ಲ ಅಲ್ಲ ಶಿರಶಾರದಾಗ ನಮ್ಮ ಅಪ್ಪ ಅದಾನ ಅಲ್ಲ ಅಂದ್ರೆ ನಿನ್ನ ಬುತ್ತಿ ಅದಾನ ಹೌದು ಈ ಮನೆಗೆ ಬಾತ ನಾನು ಕಾಲ್ ಬಿದ್ದು ಕಣ್ಣೀರು ತೆಗೆದಿನ ಕರ ನಮ್ಮ ಅಪ್ಪ ಈ ಮನೆಗೆ ಬಂದಿಲ್ಲ ಬಂದಿಲ್ಲ ನಾಯರ ಏನು ಮಾಡಿ ಮಗನ ಅಂದ ತಂದಿ ಹೌದ್ ಹೌದು ಅವಾಗ ಹತ್ತು ವರ್ಷ ಕೂಸಿ ಹೇಳ್ತದ ಯಾನ್ ಹೇಳ್ತು ಅಪ್ಪ ಯಪ್ಪ ಚಿಂತೆ ಮಾಡಿದೇಳ ಹೌದು ನಿಮ್ಮ ಅಪ್ಪಗ ನಾ ಬಿಜಾಪುರಕ್ಕೆ ಕರೆಸ್ಕೋತಿನಲ್ಲ ಕತ್ತು ಹೌದು ಹೇಳ್ತು ಫೋನ್ ಹಚ್ಚಿ ಕೊಡು ಫೋನದಾಗ ಮುತ್ತೇನ ಸಂಗಟ್ನ ಮಾತಾಡ್ತೀನಲಕತ್ತ ಹೌದ್ ಹೌದು ಫೋನ್ ಹಚ್ಚಿ ಕೊಟ್ಟ ಫೋನದಾಗ ಮುತ್ತೇನ ಸಂಗಟ ಮಮ್ಮಗೆ ಮಾತಾಡ್ತಾನ ಏನಪ್ಪ ಹೇಳಿ ಮುತ್ತ್ಯಾ ಮುತ್ತ್ಯಾ ನಾ ನಿನ್ನ ಮಮ್ಮಾಗ ಅದೀನಿ ಹಾಂ ಹತ್ತು ವರ್ಷದವ ಆಗಿನ ನಾನು ಹಾಗೇನ ನನಗೆ ನೋಡಕ್ಕ ಯಾಕೆ ಬಂದಿನ ಮುತ್ತ್ಯಾ ನೀನು ಹೌದು ನನಗೆ ನೋಡ ಮನ್ಸಲ್ಲಾಗ್ಯದ ಏನೋ ನಿನ್ಗಾ ನಿನ್ನ ಸಂಗಾತ ಆಟಾಡುವ ಕೈ ತುತ್ತ ಉಣ್ಣು ಅಂಗಲ್ ಕತ್ತದ ನೀ ಬರೋತ್ತ ನಾ ಊಟನೆ ಮಾಡಲ್ಲ ಹಂಗೆ ಇರ್ತೀನಿ ಬರ್ತೀಯ ಬಿಡ್ತೀವ ಕಡೆಗೆ ಬಿಟ್ಟಿದ ಹತ್ತು ವರ್ಷದ ಕೋಸ ಹಠಾ ತೋಟ ಕುಂತು ಮಮ್ಮಾಗ ಹಿಂಗ್ ಹಠ ತೋಟದ ಹ ನಾನು ಮೊಮ್ಮಗನ ಮುಖ ನೋಡ್ಬೇಕಂತ ಹೇಳಿ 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 ಸಂತೋಷದಿಂದ ಬಸ್ಸಿಗೆ ಹತ್ತಿ ಬಿಜಾಪುರಕ್ಕೆ ಹೋದ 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 ಬಿಜಾಪುರಕ್ಕೆ ಹೋಗಿ ಮನೆ ಮುಂದೆ ನಿತ್ತಾ ಮಮ್ಮಗ ಮುತ್ತ್ಯಾಗ ನೋಡಿ ಅಮ್ಮಗೆ ಕತ್ತು ಹೌದು ಮುತ್ತೈ ನೋಡಿ ಅಮ್ಮಾಗ ಜಿಗಿದ್ಯಾಡು ನೋವು ನೋಡಿ ಮುತ್ತಾಯಿ ಜಿಗ್ಯಾಡು ಹೂ ಇವರಿಬ್ರು ಜಿಗಿದ್ಯಾಲಕತ್ತರು ಇವ್ರು ಜಿಗಿದ್ಯಾಡೋದು ನೋಡಿ ಮನ್ಯಾಗ ನೌಕರಿ ಮಾಡೋ ಒಂದು ಖುಷಿ ಆಯ್ತು ಇವನು ಹೆಂಡತಿ ಮಾರಿ ಮುಂದೆ ಕತ್ತೆ ಇವನು ಹಬ್ಬ ಹೌದು ಅಪ್ಪ ಬಂದಲ್ಲ ಅಂತ ಹೇಳಿ ಹಾಂ ಹಾಂ ಖುಷಿಯಾಗಿ ಹೇಳ್ತೀವಿ ನಮ್ಮ ಅಪ್ಪ ಈ ಮನಿಗ ಬಾಕ್ ಕಾಲು ಬಿಟ್ಟೀನಿ ನಮ್ಮ ಅಪ್ಪ ಈ ಮನಿಗೆ ಬಂದಿಲ್ಲ ಬಂದಿಲ್ಲ ಯಾವಾಗ ನಮ್ಮ ಮಗನ ಮಾತ ಕೇಳಿ ಕೇಳಿ ನಮ್ಮ ಅಪ್ಪ ಈ ಮನಿಗೆ ಬಂದ ನಂದು ಬಳಕ ನಮ್ಮ ಅಪ್ಪ ಇವತ್ತ ಬಂಗಾರ ತಾಟನೆ ಊಟ ಮಾಡ್ಬೇಕಂತ ಹೇಳದ ಹೌದು ಯಾವ ತಾಟ ಬಂಗಾರ ತಾಟನಾಗ ತಗೋ ಬಂಗಾರ ತಾಟ ಬಂಗಾರ ತಾಟನೆ ಊಟಕ್ಕೆ ಹಾಕು ಹಾಕು ಇವತ್ತು ಬಂಗಾರ ಒಂದು ಕೈ ತೊಳ್ಕೋಬೇಕು ಹೇಳ ಹೆಂಡತಿ ಯಾಕೋ ಬಂಗಾರ ತಾಟ್ನೆ ಊಟ ತಗೊಂಡು ಬಂದು ಮಾವನ ಮುಂದೆ ಸೊಸಿ ಇಟ್ಟಳ ಕರೆ ಮಾವನ ಲಕ್ಷ ಬಂಗಾರ ತಾಟ್ನ ಮ್ಯಾಗಿಲ್ಲ ಇಲ್ಲ ಇಲ್ಲ ಎಲ್ಲ ಎಲ್ಲಪ್ಪ ಮಮ್ಮಗನ ಮುಖ ನೋಡುದು ಆಗ್ಯಾನ ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕ್ಕ ಹೌದು ಮಮ್ಮಗನ ಮುಖ ನೋಡಿ ಒಂದು ತುತ್ತು ತುತ್ತಿಸಿ ತಾವೊಂದು ತುತ್ತು ಬಾಯಾಗ ಹಾಕೋಬೇಕು ಅನ್ನೋದ್ರಾಗ ಮುತ್ತಾಗ ವಯಸ್ಸಾಗಿತ್ತು ಮುತ್ತನ ಸೋರಿ ಬಂಗಾರ ತಾಟ್ನೆ ಬಿತ್ತು ಹೌದಾ ಆ ಜೋಲ್ ಬಿಳದು ಮನೆಯಾಗ ಸೊಸಿ ನೋಡಿದಳು ನೋಡು ಸೊಸಿ ನೋಡಿ ಗಂಡ ಕರ್ದು ಹೇಳ್ತಾಳ ಯಾನ್ ಹೇಳು ರೀ ರೀ ಜೊಲ್ಲ ರೀ ಬಂಗಾರ ತಾಟ್ನೆ ಬಿತ್ತು ಈ ತಾಟ್ ಮಾತ್ರ ನಾ ತೊಳಂಗಿಲ್ಲ ನೀವೇ ತೊಳಿರ ಹೌದಾ ನೋಡು ಸಸಿ ಹನ್ನೊಂದು ವರ್ಷ ಸಂಸಾರ ಭಾರಿ ನಡೆದಿತ್ತು ನಡೆದಿತ್ತು ಯಾವಾಗ ನಿಮ್ಮ ಅಪ್ಪ ಈ ಮನೆಯಾಗ ಕಾಲಿಟ್ಟು ಬರತ್ತ ಹ ಈ ಮನೆಯಾಗ ನಿಮ್ಮ ಅಪ್ಪರ ಇರಬೇಕು ಒಂದಳು ನಾರಿ ಇರಬೇಕು ಒಂದಳು ಹೌದಪ್ಪ ಹೌದ ಇವಾಗ ನೌಕರಿ ಮಾಡೋ ಶಾಣೆ ಇದ್ದ ಇದ್ದ ಹೇಳ್ತಾ ಏನತ್ತ ಈಗ ನಮ್ಮ ಅಪ್ಪ ವಯಸ್ಸಾಗಿದೆ ಇರೋದ್ ನಾವ್ ಒಬ್ಬನೇ ಮಗ ಇದ್ದೀನಿ ಅಲ್ಲಿನಿ ತಿರುಗಿ ಶಿರ್ಷಿಯಾದ ಹೋಗಿ ದುಡ್ಕೊಂಡು ತಿಮ್ಮ ಅಪ್ಪ ನಾ ಹೆಂಗ್ ಕಳಿಸ್ಲಿ ಹೌದು ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾ ನಾ ಮಗನಿಗೆ ಬಿಟ್ಟು ನಿನಗ ನಾ ಹೆಂಗಿರ್ಲಿ ಹಾ ನನಗ ಮಗ ಬೇಕು ನೀ ಬೇಕು ನಮ್ಮ ಅಪ್ಪನ ಬೇಕಲ್ಲ ಕತ್ತ ಹೋವೋ ನೀವೇಲ್ಲರೂ ಬೇಕ ಅವಾಗ ಹೆಂಡತ್ ಹೇಳ್ತಾಳ ಏನತ್ತ ನಿಮ್ಮ ಅಪ್ಪ ಈ ಮನೆಗೆ ಇರ್ಬೇಕಂದ್ರ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲ ತೊಳೆದ ನನ್ನ ಕೈಲಿ ಆಗಲ್ಲ ನಿಮ್ಮ ಅಪ್ಪನ ಜೊಲ ತೊಳಿಲಾರ್ದಂಗ ಮಾಡ್ಕೊಂಡ ನಿಮ್ಮ ಅಪ್ಪಗಿರ್ಲಿಕ್ಕೆ ಪರ್ಮಿಷನ್ ಹೋ ಹೇಳು ಇವ ಯಾಕೆ ಹೇಳ ಚಂತನ ನೌಕರಿ ಮಾಡ್ಲಕ್ ಹೋಗಿ ಹೋಗಿ ಚಂಜಿಗ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡ್ ಬಂದ ಹೌದು ತಗೊಂಡ್ ಬಂದ ಒಂದು ತಿಂಗಳಿಗೆ ಆಗುವಷ್ಟು ಹ ಒಯ್ ಹೆಣ್ತಿತ್ತ ಹೇಳ್ತಾನ ಪೋಟಿ ತೊಡ ಮೂವತ್ತು ಮಣ್ಣಿನ ಪರಿಣಗಳಲ್ವಾ ಒಂದು ತಿಂಗಳಿಗೆ ಆದೋ ಅಷ್ಟೇ ಅದಾವ ಅದ ನಮ್ಮ ಅಪ್ಪದ ಬಂಗಾರ ತಾಟನೆ ಊಟ ಕೊಡಬೇಡ ಸ್ಟೀಲಿನ ತಾಟನೆ ಊಟ ಕೊಡಬೇಡ ಜರ್ಮನ್ ತಾಟದಾಗ ಊಟ ಕೊಡಬೇಡ ಇದೇ ಮಣ್ಣಿನ ಪರಿಣದ ಊಟ ಕೊಡು ಹುಡು ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ತೊಳಿಬೇಡ ಎಡಗೈಲಿ ಒಯ್ದು ಹೊರಗೊಕಾಡುತ್ತೆ ಅದ ಹೊರಗಡ ನಿನ್ನ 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 ಕೈಲಿ ನನ್ನ ಜೋಲತ್ತೋಸಲತ್ ಹೇಳ್ದ ಹಾಲ್ ಹಾಲ್ ಹೆಣತಿ ಹಾಕಾಗಲ್ಲತ್ತ ಹೇಳುದು ದಿನ ಒಂದು ಮಣ್ಣಿನ ಪರಿಣದಾಗ ಮಾವು ಊಟ ಕೊಡ್ತಿದ್ರು ಮಾವು ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಎಡಗೈಲಿ ಹೊರದು ಹೊರಗೋಗ್ತಿದ್ರು ರೂ ಹಿಂಗ ಹತ್ತು ದಿವಸ ಆಯ್ತು ಆಯ್ತು ಹನ್ನೊಂದನೇ ದಿವಸಿಗೆ ಮುದ್ಯ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಹೊರಗೋಗ್ತಾಳ ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದಿಲ್ಲ ಇರ್ತಿದಿಲ್ಲ ಹೆಣ್ಮಗಳಿಗೆ ಚಿಂತೆ ಆಯ್ತು ಇಲ್ಲಿ ನನ್ನ ಮಗ ನನ್ನ ಗಂಡ ಬಿಟ್ರ ಯಾರು ಬರಲ್ಲ ಬರಲಿಲ್ಲ ಈ ಮಣ್ಣಿನ ಪರಳೆ ಯಾರು ತಗೊಂಡು ಹೋಗ್ತಿರ್ಬೇಕಂತ ಹೇಳಿ ಹೇಳಿ ಒಂದು ದಿವಸ ಮರಿಗಿ ನಿಂತು ನೋಡ್ದು ಆ ಮಣ್ಣಿನ ಪರಳೆ ಯಾರು ಅಂತ ಅದಕ್ಕೆ ಅಕ್ಕಿನ ಹಟ್ಟಿಲೆ ಹುಟ್ಟಿರ್ತಕ್ಕಂತ ಹತ್ತು ವರ್ಷದ ಕೂಶ ಮುತ್ತಲ ಜೋಲ ತೊಳಿಕ್ಕಿತ್ತು ಹೌದ ಮುತ್ತಿನ ಜೋಲ ತೊಳೆದ್ ನೋಡಿ ತಾಯಿಗೆ ಸಂಗಟ ಆಗಲತ್ತು ತ್ರಾಸ ಆಗಲಕತ್ತು ಫಲ ಆಗ್ತು ಓಡಿ ಹೋಗಿ ತೆಕ್ಕಿ ಹೇಳ್ಕೊಂಡು ಮಗನಿಗೆ ಬೈದ್ ಹಾ ನಾವು ಶ್ರೀಮಂತರೀವಿ ಬಂಗಾರ ತಾಟ್ನ ತೊಳೆಯುವಂತ ಎಳೆ ಕೈಗಳು ಆ ಹೊಲಸು ಮುದುಕನ ಜೋಲು ಯಾಕೆ ತೊಳಿ ಕತ್ತಿದ್ವು ಹಂತದ ಏನೋ ಕರ್ಣ ಬಂದದ್ದು ಓ ಮಗನ ಅಂತೇಳಿ ತಾಯಿ ಹ ಹೋಗು ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ ಯಾನ್ ಹೇಳ್ತಪ್ಪ ಯವಾ ಯವಾ ಅಳಬೇಡ ಅಳಬೇಡ ಯಾಕ ನಮ್ಮ ಮುತ್ತೇನ ಜೋಲ ಮತ್ತ ಅಳಿಕತ್ತಿನದ ಕೇಳಿದ್ರ ಯಾಕ ಈಗ ನಮ್ ಮುತ್ತೆ ವಯಸ್ಸಾಗ್ಯದ ವಯಸ್ಸಾಗ್ಯದ ನಮ್ಮ ಮುತ್ತೇನ ಜೋಲ ಸೋರ್ಲಕತ್ತದ ಹೌದು ಅವ ಮುಂದೆ ನಿನ್ ವಯಸ್ಸಾಗ್ತದ ಯಾಕಲ್ಲ ಆ ಸಮಯದೊಳಗ ನಿಂದು ಜೋಲ ಸೋರ್ತದ ಅವಾಗ ನಮ್ಮ ಮಣ್ಣಿನ ಪ್ರಾಣಿಯಲ್ಲಿ ಹುಡುಕಲಿ ಇವೇ ತೊಳದು ನಿನಗಿಂದು ಕತ್ತಿನ ಅವ ಅಳಬೇಡ ಹತ್ತು ವರ್ಷದ ಕೋಸ ಹೌದು ಮಗನ ಮಾತು ಕೇಳಿ ತಾಯಿ ಮನಸ್ಸು ಅಲ್ಲಂಗ ಆಗಿರ್ಬೇಕು ಒಂದೇ ಮಾತು ಹೇಳಿದ್ರೆ ತಾಯಿ ಮನಸ್ಸು ಪರಿವರ್ತನೆ ಆಲಂಗ ಆಗಿರ್ಬೇಕು ಹೌ ಅದಕ್ಕೆ ಇರ್ಲಿ ಪುಣ್ಯಾತ್ ನನ್ನ ಮಗ ಹೇಳಿ ಅದನ್ನ ಕರೆಕ್ಟ್ ಐತಲ್ಲ ನನಗೂ ಇಂತ ಪರಿಸ್ಥಿತಿ ಬರ್ತದಲ್ಲ ಹಾ ವಯಸ್ಸಾದವರಿಗೆ ನಾನು ಪ್ರೀತಿಯಿಂದ ನೋಡ್ಕೊಂಡ್ರ ಭಗವಂತ ಮೆಸ್ತನಗ ಹೇಳಿ ಏ ಮತ್ತ ಮಾವಗ ಭಂಗಾರ ತಾಟ್ನ್ಯಾಗ ಊಟ ಕೊಟ್ಟು ಆ ಬಂಗಾರ ತಾಟ್ ತನ್ನ ಕೈನಾಗ ಕಲಿಕ್ಕತ್ತ ಸೊಸಿ ಇದ್ದಾಕ್ಯಾಗ್ ಹೌದ ಹೌದು ಅದಕ್ಕೆ ಹಿಂಗೆ ಆಗ್ಬೇಕಾಗ್ಯದ ಇರ್ಲಿ ಪುಣ್ಯಾತ್ಮರೇ ಮಾರಿ ಬರಲಿ ಹಾ ಹ್ಞೂ Yeah.